ಇರುವಂತಹ ಕಾಗದದಿಂದ ಮ್ಯಾಜಿಕ್ ಮಾಡುತ್ತಿರುವ ವಿದ್ಯಾರ್ಥಿಗಳು. ನಿಂಬೆ ರಸದಿಂದ ಅಕ್ಷರವನ್ನು ಬರೆಯುತ್ತಿರುವುದು. ಬಣ್ಣ ಬದಲಾವಣೆ ಆಯಿತೆ? ಇಲ್ಲ, ಹಳದಿ ಬಣ್ಣನೇ ಇದೆ.
ಇಲ್ಲ.
ನೆಕ್ಸ್ಟು ಬೇರೆ ವಸ್ತುವಿನಲ್ಲಿ ಅದ್ಬೇಕು, ಬೇರೆ ದ್ರಾವಣದಲ್ಲಿ,
ಟೊಮೊಟೊ ರಸ.
ಟೊಮೆಟೊ ರಸದಲ್ಲಿ. ಹಾಂ.
ಉಪ್ಪಿನ ದ್ರಾವಣ.
ಹಾಂ, ಉಪ್ಪಿನ ದ್ರಾವಣದಿಂದ ಬರೆಯುತ್ತಿರುವುದು. ಬದಲಾವಣೆ ಐತೆ?
ಇಲ್ಲ.
ಇಲ್ಲ. ಇಲ್ಲಿ ನೋಡಿ, ಈಗ ಯಾವ ದ್ರಾವಣ ತಗೋತೀಯ?
ಸುಣ್ಣದ ನೀರು.
ಸುಣ್ಣದ ತಿಳಿ ನೀರು. ಹಾಂ, ನೀಟಾಗಿ ತೊಗೊಂಡು ಬರೀ ಅಲ್ಲ, ತಗೊಂಡು ಬರೀ.
ತಗೊಂಡ್ಬರೀ.
ಇಲ್ಲ, ತೊಗೊಂಡು ಬರೀ. ನೋಡಿ, ಅಲ್ಲಿ ಬಣ್ಣ ಏನಾದರೂ ಬದಲಾವಣೆ ಆಗ್ತಾ ಇದೆಯಾ?
ಹಾಂ, ಆಗ್ತಾ ಇದೆ ರೀ.
ಆಗ್ತಾ ಇದೆ ಅಲ್ವಾ? ಹಾಂ ಹಾಂ ಏನು ಬರಿತಾ ಇದೀಯಾ? ಸರ
ಕಾಯಿ.
ಸರ್ಕಾರಿ. ಹಾಂ, ಸರ್ಕಾರಿ ಕಾ ಸರಿಯಾ ಬರೀ. ಹಾಂ, ರೈಟ್. ಬಣ್ಣ ಬದಲಾವಣೆ ಆಯ್ತಾ?
ಹಾಂ ರೀ.
ಸರಿ, ಹಾಗಾದ್ರೆ ಯಾವುದು?
ಸುಣ್ಣ. ಸುಣ್ಣದ ನೀರು.
ಬಣ್ಣ?
ಕಹಿ ಇರ್ತದೆ.
ಕಹಿ ಇರ್ತದೆ. ಕಹಿ ಇದ್ರೆ ಏನಂತ ಕರಿತೀವಿ ಅದಕ್ಕೆ?
ಪ್ರತ್ಯಾಮ್ಲ.
ಪ್ರತ್ಯಾಮ್ಲ. ಹಾಗಾದ್ರೆ ಅದು ಯಾವುದು?
ಪ್ರತ್ಯಾಮ್ಲ.
ಹಾಗಾದ್ರೆ ಪ್ರತ್ಯಾಮ್ಲದಲ್ಲಿ ಪ್ರತ್ಯಾಮ್ಲದಲ್ಲಿ ನೀವು ತಯಾರಿಸಿದಂಥ ಕಾಗದವನ್ನು ಅದ್ದಿದಾಗ ಏನಾಗುತ್ತೆ ಬಣ್ಣ?
ಚೇಂಜ್ ಆಕತ್ರಿ.
ಯಾವ ಬಣ್ಣ ಬರುತ್ತೆ?
ಕೆಂಪು.
Very good.